ಚಿತ್ರ ಪಯಣ, ಹಾಡು ಮಾನಸಗಂಗೆ. ಮಾನಸಗಂಗೆ ಮಾನಸಗಂಗೆ ಅವಳ ಅಂದ ಏಳೆಲೆಯಂಗೆ. ಮಾನಸಗಂಗೆ ಮಾನಸಗಂಗೆ ಅವಳೇ ನನ್ನ ಅಂತರಗಂಗೆ. ನನ್ನಾಣೆ ಆ ಗೊಂಬೆ ತುಂತುರಿನಂತೆ ಅವಳೊಂದು ನಿಲ್ಲದ ಕವಿತೆ. ಬಂಗಾರ ಬಂಗಾರ ಧರೆಗಿಳಿದ ಮಂದಾರ. ಮಾನಸಗಂಗೆ ಮಾನಸಗಂಗೆ ಅವಳೇ ಅಂದ ಏಳೆಲೆಯಂಗೆ. ಮಾನಸಗಂಗೆ ಮಾನಸಗಂಗೆ ಅವಳೇ ನನ್ನ ಅಂತರಗಂಗೆ. ನನ್ನಾಣೆ ಆ ಗೊಂಬೆ ತುಂತುರಿನಂತೆ ಅವಳೊಂದು ನಿಲ್ಲದ ಕವಿತೆ. ಬಂಗಾರ ಬಂಗಾರ ಧರೆಗಿಳಿದ ಮಂದಾರ. ಚಂದಮಾಮ ಕೈ ಚಾಚಿದ, ಬಾರೆ ಎಂದು ಗೋಳಾಡಿದ, ಇವನು ಬಿಟ್ಟು ಹೋಗಲಾರೆ ಹೋಗು ಎಂದಳು. ಓ ಅಂತರಂಗ ಹಾಳಾಯಿತು, ಅಂತೂ ಇಂತೂ ಎಪ್ಪಾಯಿತು, ಪ್ರತಿ ಜನ್ಮಕ್ಕೆ ಇವಳೇ ಎಂದು ಒಪ್ಪಾಯಿತು. ಅಭಿಮಾನಕ್ಕೆ ಇವಳೇ, ಅನುಬಂಧಕ್ಕೆ ಇವಳೇ, ಅನುರಾಗಕ್ಕೆ ಇವಳೇ, ಅನುಗಾಲಕ್ಕೆ ಇವಳೇನೆ. ಪ್ರಯಾಣ ಪ್ರೀತಿ ಕಡೆಗೆ, ಪಯಣ ಪ್ರೀತಿಗೆ ಜೊತೆಗೆ. ಮಾನಸಗಂಗೆ ಮಾನಸಗಂಗೆ ಅವಳ ಅಂದ ಏಳೆಲೆಯಂಗೆ. ಮಾನಸಗಂಗೆ ಮಾನಸಗಂಗೆ ಅವಳೇ ನನ್ನ ಅಂತರಗಂಗೆ. ನನ್ನಾಣೆ ಆ ಗೊಂಬೆ ತುಂತುರಿನಂತೆ ಅವಳೊಂದು ನಿಲ್ಲದ ಕವಿತೆ. ಬಂಗಾರ ಬಂಗಾರ ಧರೆಗಿಳಿದ ಮಂದಾರ. ಕಪ್ಪು ಕಣ್ಣೆ ಕಾದಂಬರಿ, ಕೆನ್ನೆ ಬಣ್ಣ ಕನಕಾಂಬರಿ, ನಾಚಿ ನೀಲಿ ಆಗೋ ನೀಲಾಂಬರಿ. ಮಳೆ ಬೀಳು ಮಾತಾಡಿತು, ಹೊಸ ಬಣ್ಣ ನೀಡಿದಂದಿತ್ತು, ನನ್ನಲ್ಲೇ ಬಣ್ಣಗಳಿಗೆ ಬಹುರೂಪಿಸಿ. ನನ್ನ ಪಾಡು ಇವಳೇ, ನನ್ನ ಹಾಡು ಇವಳೇ, ನನ್ನ ಜಾಡು ಇವಳೇ, ಅನ್ವೇಷಣೆ ಇವಳೇನೆ. ಮಾನಸ ಗಂಗೆ ಮಾನಸ ಗಂಗೆ ಅವಳೇ ಅಂದ ಏಳೆಲಂಗೆ. ಮಾನಸ ಗಂಗೆ ಮಾನಸ ಗಂಗೆ ಅವಳೇ ನನ್ನ ಅಂತರ್ಗಂಗೆ. ನನ್ನಾಣೆ ಆ ಗೊಂಬೆ ತುಂತುರಿನಂತೆ ಅವಳೊಂದು ನಿಲ್ಲದ ಕವಿತೆ. ಬಂಗಾರ ಬಂಗಾರ ಧರೆಗಿಳಿದ ಮಂದಾರ. Thank you so much.